ಚಿತ್ರ, ಅರಮನೆ, ಹಾಡು, ಪತ್ರ ಬರೆಯಲ ಇಲ್ಲ. ಪತ್ರ ಬರೆಯಲ ಇಲ್ಲ, ಚಿತ್ರ ಬಿಡಿಸಲ, ಹೇಗೆ ಹೇಳಲಿ ನನ್ನ ಮನದಂಬಲ. ಮಾತನಾಡಲ ಇಲ್ಲ, ಹಾಡು ಹಾಡಲ, ಹೇಗೆ ತಿಳಿಸಲಿ ನನ್ನ ಎದೆಯ ತಳಮಳ. ಪತ್ರ ಬರೆಯಲ. ಬೊಗಸೆಯಲ್ಲಿ ಹಿಡಿದು ನಿನ್ನ ಮುದ್ದಾದ ಈ ಮಗುವನ್ನು ನೋಡುತ್ತಾ ಹಾಗೆ ನಿನ್ನ ಕಣ್ಣಲ್ಲಿ ಕರಗುವ ಆಸೆ. ಮಗುವಾಗಿ ಸುಮ್ಮನೆ ನಿನ್ನ ಮಡಿಲಲ್ಲಿ ಮಲಗಿಸು ಮುನ್ನ ಆ ಬೆಚ್ಚನೆ ಎದೆಯಲ್ಲಿ ನಾ ಬೆಚ್ಚಿ ಕೂರುವ ಆಸೆ. ನಗುವಾಗಲ, ನೆರಳಾಗಲ, ಉಸಿರಾಗಲ, I love you love you love you love you ಗೆಳೆಯ. ಪತ್ರ ಬರೆಯಲ ಇಲ್ಲ, ಚಿತ್ರ ಬಿಡಿಸಲ, ಹೇಗೆ ಹೇಳಲಿ ನನ್ನ ಮನದಂಬಲ. ಮಾತನಾಡಲ ಇಲ್ಲ, ಹಾಡು ಹಾಡಲ, ಹೇಗೆ ತಿಳಿಸಲಿ ನನ್ನ ಎದೆಯ ತಳಮಳ. ಪತ್ರ ಬರೆಯಲ. ನುಣುಪಾದ ಪಾದಗಳನ್ನೆಲ್ಲ ನೆಲವನ್ನು ಸೋಕು ಮುನ್ನ ಅಂಗೈಲಿ ಚಾಚಿ ನಿನ್ನ ನಡೆಸುವ ಆಸೆ. ಜೊತೆಯಾಗಿದ್ದರೆ ನಾವು ಒಂದೊಮ್ಮೆ ಬಂದರೆ ಸಾವು, ನಗು ನಗುತ್ತಾ ಅಲ್ಲೇ ಅದನ್ನು ಸ್ವೀಕರಿಸುವ ಆಸೆ. ಯುಗದಾಚೆಗೂ ಜಗದಾಚೆಗೂ ಜೊತೆಯಾಗಿರು. I love you love you love you love you ಗೆಳೆಯ. ಪತ್ರ ಬರೆಯಲ ಇಲ್ಲ, ಚಿತ್ರ ಬಿಡಿಸಲ, ಹೇಗೆ ಹೇಳಲಿ ನನ್ನ ಮನದಂಬಲ. ಮಾತನಾಡಲ ಇಲ್ಲ, ಹಾಡು ಹಾಡಲ, ಹೇಗೆ ತಿಳಿಸಲಿ ನನ್ನ ಎದೆಯ ತಳಮಳ. ಪತ್ರ ಬರೆಯಲ. Thank you so much.